Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಲ್ಲುಪ್ಪಿನ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಿಮಿಷಗಳಲ್ಲೇ ನಮಗಿರುವ ದರಿದ್ರವನ್ನು ದೂರ ಮಾಡುವಂಥದ್ದು, ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ಮನೆಯಲ್ಲಿರುವಂಥ ಯಾವುದೇ ರೀತಿಯ ಸಮಸ್ಯೆಗಳಿರಬಹುದು ಅದನ್ನು ನಿಮಿಷದಲ್ಲಿ ಓಡಿಸುವಂಥದ್ದು. ಶನಿವಾರದ ದಿನ ಬಂದಿರುವಂಥ ಅತಿ ದೊಡ್ಡ ಅಮಾವಾಸ್ಯೆ ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಮಗಿರುವ ಎಲ್ಲ ರೀತಿಯ ಆ ಧನದ ರೇಖೆಗಳು ಅನ್ನೋದು ಏನಿರುತ್ತೆ ಅದು ಮುಚ್ಚೋದಾಗ ನಮಗೆ ಬರುವಂಥ ಕಷ್ಟಗಳು, ಸವಾಲುಗಳು, ದುಃಖ, ದುಮ್ಮಾನ ಇದನ್ನೆಲ್ಲವೂ ಕೂಡ ನಾವು ಹೋಗ್ಲಾಡಿಸ್ಬೇಕು ಅಂದರೆ ಕಲ್ಲುಪ್ಪಿನ ಪರಿಹಾರವನ್ನು ಮಾಡಿಕೊಳ್ಬೇಕು. ಕಲ್ಲುಪ್ಪು ಅನ್ನೋದು ಮನುಷ್ಯನ ದರಿದ್ರವನ್ನು ದೂರ ಮಾಡುವಂಥದ್ದು. ದುಡ್ಡು ಕಾಸಿಗೆ ನಾವು ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಯಾಕಂದರೆ ಸಮುದ್ರದಲ್ಲಿ ಸಿಗುವಂಥ ಸಮುದ್ರ ಗರ್ಭ ಅಂತ ಹೇಳಬಹುದು. ಕಲ್ಲುಪ್ಪು ನಮಗೆ ಲಕ್ಷ್ಮೀದೇವಿಯ ಜೊತೆ ಸಿಕ್ಕಿರುವಂಥದ್ದು ಅತ್ಯದ್ಭುತವಾಗಿರುತ್ತೆ. ಲಕ್ಷ್ಮೀದೇವಿ ಅಂದರೆ ಬರೀ ದುಡ್ಡು ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ. ದುಡ್ಡಿನ ಜೊತೆ ನಮಗೆ ಐಶ್ವರ್ಯ, ಆರೋಗ್ಯ, ಸಂಪತ್ತು, ಪ್ರತಿಯೊಂದು ಅಭಿವೃದ್ಧಿ ಅನ್ನೋದು ಕೂಡ ಮಹಾಲಕ್ಷ್ಮಿ ನಮಗೆ ವರವಾಗಿ ಕೊಡ್ತಾಳೆ. ಅದು ಅಮಾವಾಸ್ಯೆ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಮಾವಾಸ್ಯೆ ಅನ್ನೋದು ನಮಗೆ ಎಷ್ಟು ಶಕ್ತಿ ಅನ್ನೋದು ಇರುತ್ತೆ. ಪ್ರಕೃತಿಯಲ್ಲಿ ನಿಸರ್ಗ ಅನ್ನೋದು ನಮಗೆ ಒಂದು ವರವಾಗಿ ಕೊಡುವಂಥದ್ದು. ಈ ದಿನಗಳಲ್ಲೇ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಈ ತಿಥಿ ವಾರಗಳು ಅನ್ನೋದು ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಸಹಾಯವನ್ನು ಮಾಡುತ್ತೆ. ರಾತ್ರಿ ನೀವು ಸಂಜೆ ಆರು ಗಂಟೆಯ ಮೇಲೆ ಹನ್ನೆರಡು ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಈ ದಿನ ಪೂರ್ತಿ ನಮಗೆ ಅಮಾವಾಸ್ಯೆ ಅನ್ನೋದು ಇರೋದ್ರಿಂದ ಎಷ್ಟೋ ಜನಕ್ಕೆ ಮಕ್ಕಳು ಸರಿಯಾಗಿ ಮಾತು ಕೇಳೋದಿಲ್ಲ, ಅಥವಾ ಮಕ್ಕಳು ಓದುತ್ತಾ ಇರೋದಿಲ್ಲ, ದೊಡ್ಡೋರು ಸರಿಯಾಗಿ ನಮ್ಮ ಮಾತನ್ನು ಕೇಳೋದಿಲ್ಲ. ಈ ಥರ ಇದ್ದರೂ ಕೂಡ ಅಮಾವಾಸ್ಯೆ ದಿನಗಳಲ್ಲಿ ಎರಡು ಪರಿಹಾರಗಳನ್ನು ತಿಳಿಸ್ತೀನಿ, ಅದನ್ನು ಮಾಡ್ಕೊಳ್ಳಿ. ತಾಮ್ರದ ಚೊಂಬಿದ್ರೆ ಅಥವಾ ನೀವು ಗಾಜಿನ ಲೋಟ ಏನಾದರೂ ಇದ್ದರೆ ಅದನ್ನು ಯೂಸ್ ಮಾಡಬಹುದು. ಅದರಲ್ಲಿ ಶುದ್ಧವಾದಂಥ ನೀರನ್ನು ನೀವು ಇಟ್ಕೊಂಡ್ಬಿಟ್ಟಿದೆ ಏಳು ಕಾಳುಮೆಣಸನ್ನು ಹಾಕ್ಬಿಟ್ಟು, ಯಾರು ತುಂಬಾ ಮನೆಯಲ್ಲಿ ಆ ಒಂದು ಕಿರಿಕಿರಿ, ಸರಿಯಾಗಿ ಮಾತನ್ನು ಕೇಳಲ್ಲ, ಡಿಸಿಪ್ಲಿನ್ ಆಗಿ ಇರೋದಿಲ್ಲ ಅಂತಹವರು ಇರ್ತಾರೆ ನೋಡಿ, ಅವರ ತಲೆ ಹತ್ರ ಇದನ್ನು ಇಟ್ಟು ಮಲಗಬೇಕು. ಈ ಥರ ಇಟ್ಟು ಮಲಗೋದ್ರಿಂದ ಮಾರನೇ ದಿನ ಅದನ್ನು ತಗೊಂಡೋಗಿ ನೀವು ಅರಳಿ ಮರದ ಬುಡದ ಹತ್ರ ಹಾಕ್ಬಿಟ್ಟು ಬರೋದ್ರಿಂದ ಆ ಒಂದು ಚೇಂಜಸ್ ಆಗುತ್ತೆ. ಅಂದರೆ ಗಲಾಟೆ ಮಾಡೋದಿಲ್ಲ, ನಾವು ಏನು ಹೇಳ್ತೀವಿ ಅದನ್ನು ಸ್ವಲ್ಪ ಕೇಳಿಸ್ಕೊಳ್ಳುವ ಮಟ್ಟಕ್ಕಾದರೂ ಅವರು ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಒಂದು ದಿನ ಅವರು ನಿಮ್ಮ ಮಾತನ್ನು ಕೇಳುವಂಥವರಾಗ್ತಾರೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮತ್ತು ಈ ದಿನ ಕಲ್ಲುಪ್ಪಿನ ಪರಿಹಾರ ತುಂಬಾ ರಿಸಲ್ಟ್ ಕೊಡುವಂಥ ಅತ್ಯದ್ಭುತವಾದ ಒಂದು ಪರಿಹಾರ. ನೀವು ಹೊಸದಾಗಿ ತಗೊಂಡು ಬರೋದಾದರೆ ಇನ್ನೂ ಒಳ್ಳೆಯದೇ. ಅಮಾವಾಸ್ಯೆ ದಿನ ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬರೋದು ನಮ್ಮ ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ಬಹುದು. ತಗೊಂಡು ಬಂದು ಒಂದು ಬೌಲಲ್ಲಿ ನೀವು ಕಲ್ಲುಪ್ಪನ್ನು, ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಉಪ್ಪು ಖಾಲಿ ಆಗದೇ ಇರುವ ರೀತಿ ನೋಡ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಪರಿಹಾರಗಳನ್ನು ಜಾಸ್ತಿ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳಿ. ಆ ಕಲ್ಲುಪ್ಪು ಅನ್ನೋದು ಏನು ಮಾಡುತ್ತೆ ಅಂದರೆ ಇರುವಂಥ ದರಿದ್ರವನ್ನು ತೆಗೆದು ಬಿಸಾಕುತ್ತೆ. ಅದು ಏಕೈಕ ವಸ್ತು ಅಂತ ಹೇಳ್ಬಹುದು. ಅದಕ್ಕೆ ಒಂದು ಬೌಲನ್ನು ನೀವು ತಗೊಂಡು ಅದ್ರ ಒಳಗಡೆ ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ. ಒಂದು ವೀಳ್ಯದೆಲೆ ಬೇಕು ನಮಗೆ. ಅಕಸ್ಮಾತ್ ನಿಮಗೆ ವೀಳ್ಯದೆಲೆ ಸಿಗಲಿಲ್ಲ ಅಂದರೆ ಹಸಿರಾಗಿರುವಂಥದ್ದು ದಾಸವಾಳದ ಎಲೆ ತಗೊಂಡ್ರೂ ಕೂಡ ನಡೆಯುತ್ತೆ, ತಗೊಳ್ಳಿ. ಹಾಗೂ ಇಲ್ಲಾಂದರೆ ಈ ದೊಡ್ಡ ಪತ್ರೆ ಬರುತ್ತಲ್ವ, ದೊಡ್ಡ ಪತ್ರೆಯ ಎಲೆ ಇದ್ದರೆ ನಿಮ್ಮ ಮನೆಗಳ ಹತ್ರ ತುಂಬ ಜನ ಹಾಕಿರ್ತಾರೆ, ಮನೆಗಳ ಹತ್ರ ಇದ್ದರೆ ಆ ಎಲೆಯನ್ನು ಇಡಬಹುದು. ಇವು ಮೂರಲ್ಲಿ ನಿಮಗೆ ಯಾವುದು ಅವೈಲಬಲ್ ಇರುತ್ತೋ ಅದನ್ನು ಬಳಸ್ಕೊಳ್ಳಿ. ತುಂಬ ಬೆಸ್ಟು ಅಂತ ಹೇಳಿದ್ರೆ ವೀಳ್ಯದೆಲೆ ಚೆನ್ನಾಗಿರುತ್ತೆ. ವೀಳ್ಯದೆಲೆ ಅಂದರೆ ನಮಗೆ ದೇವತೆಗಳು ಕೂಡ ನೆಲೆಸಿರುವಂಥ ಒಂದು ಎಲೆ ಆಗಿರುತ್ತಲ್ವ, ಅದನ್ನು ತಗೊಂಡು ಕ್ಲೀನಾಗಿ ತೊಟ್ಟು ತುದಿಯನ್ನು ಮುರಿಬೇಡಿ. ಈ ಪರಿಹಾರಗಳಿಗೆ ಯಾವುದೇ ಕಾರಣಕ್ಕೂ ಅದನ್ನು ನಾವು ಮುರಿಬಾರ್ದು. ಹಾಗೆ ನೋಡಿಕೊಂಡು ಚೆನ್ನಾಗಿರುವಂಥದ್ದು, ಚಿಕ್ಕದು ದೊಡ್ಡದು ಅನ್ನೋದು ಇಲ್ಲ, ಯಾವ ಸೈಜಲ್ಲಾದರೂ ಪರವಾಗಿಲ್ಲ, ಕ್ಲೀನಾಗಿರಬೇಕು. ತಗೊಂಡಿದ್ದೆ ಇದ್ರ ಮೇಲೆ ನೀವು ಇಡೀ ಒರೆಸ್ಬಿಟ್ಟು ಅದ್ರ ಮೇಲೆ ಏನು ಮಾಡಬೇಕು ಅಂದರೆ ಬ್ಲ್ಯಾಕ್ ಪೆಪ್ಪರ್, ಕರಿಮೆಣಸು ಬರುತ್ತಲ್ವ, ಆ ಕರಿಮೆಣಸನ್ನು ನೀವು ಇಡಬೇಕಾಗುತ್ತೆ ಸ್ನೇಹಿತರೆ. ಏಳು ಕರಿಮೆಣಸನ್ನು ಇಡಬೇಕು. ನಮಗೆ ಎಲ್ಲ ಕಡೆಯಿಂದ ಕೂಡ ಕಷ್ಟಗಳು ಅನ್ನೋದು ಬರ್ತಾ ಇದೆ ಅಂತ ಹೇಳಿದ್ರೆ, ದುಡ್ಡು ಅನ್ನೋದು ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಅದನ್ನೆಲ್ಲವೂ ಎಲ್ಲ ಕಡೆಯಲ್ಲೂ ಕೂಡ ಈ ಇದನ್ನು ಇಟ್ಟಾಗ ನಮಗೆ ಸಮಸ್ಯೆಗಳು ಅನ್ನೋದು ಬರದೇ ಇರುವ ರೀತಿ ಮಾಡುವಂಥ ಪರಿಹಾರ ಇದಾಗಿರುತ್ತೆ. ಈ ಥರ ಜೋಡಿಸ್ಬೇಕು ನೀವು. ಈ ಥರ ಲೈನಾಗಿ ಈ ಥರ ರೌಂಡಾಗಿ ಇಟ್ಕೊಂಡು ಬಿಟ್ಟಿದ್ದೆ, ಅದರ ಸೆಂಟ್ರಲ್ಲಿ ವೀಳ್ಯದೆಲೆಯನ್ನು ಇಡಿ. ಇದ್ದರೆ ಪಚ್ಚ ಕರ್ಪೂರ ಇಡಬಹುದು, ತುಂಬ ಒಳ್ಳೆಯದು. ಪಚ್ಚ ಕರ್ಪೂರ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಎಲ್ಲ ಪರಿಹಾರಗಳಿಗೂ ಕೂಡ ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರಾದರೆ ನಾರ್ಮಲ್ಲಾಗಿ ನಮ್ಮ ಮನೆಯಲ್ಲೇ ಇರುತ್ತಲ್ವ, ಆ ಕರ್ಪೂರವನ್ನು ಬಳಸಬಹುದು, ತೊಂದರೆ ಇಲ್ಲ. ಮುದ್ದೆ ಕರ್ಪೂರ ಇರುತ್ತೆ, ಬಿಲ್ಲೆ ಕರ್ಪೂರ ಇರುತ್ತೆ, ಯಾವುದಾದ್ರೂ ತಗೊಳ್ಬಹುದು. ನಮಗಿಲ್ಲಿ ಭಕ್ತಿ ಮುಖ್ಯ ಆಗುತ್ತೆ, ನಂಬಿಕೆ ಅನ್ನೋದು ಮುಖ್ಯ ಆಗುತ್ತೆ. ಇಷ್ಟನ್ನು ಇಟ್ಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಇದ್ದರೆ ಪಕ್ಕದಲ್ಲಿ ಇಡಿ. ಇದು ನೀವು ಸೆಂಟ್ರಲ್ಲಿ ಆ ಥರ ಎಲ್ಲ ಇಡೋದಕ್ಕೆ ಹೋಗ್ಬಿಡಿ, ಒಂದು ಪಕ್ಕಕ್ಕೆ ಇಡಿ. ದೇವ್ರ ಮನೆಯಲ್ಲಾದರೆ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಅದನ್ನು ಹಚ್ಚಬೇಕು ಸ್ನೇಹಿತರೆ. ಈ ಥರ ನೀವು ಹಚ್ಚಿದಾಗ ಕಲ್ಲುಪ್ಪು, ಅದರಲ್ಲಿ ಹಾಕಿರುವಂಥ ಕರಿಮೆಣಸು, ವೀಳ್ಯದೆಲೆ, ಇದೆಲ್ಲವೂ ಒಂದೊಂದರ ಸಂಕೇತ ಆಗಿರುತ್ತೆ. ಇದನ್ನು ನಾವು ನೀಟಾಗಿ ಹೇಳ್ಕೊಳ್ಬೇಕು. ಈ ಸಮಸ್ಯೆಗಳು ನಮ್ಮ ಮನೆಯಲ್ಲಿ ಇರುವಂಥದ್ದನ್ನು ಹೋಗಲಾಡಿಸೋದಕ್ಕೆ ನಮಗೆ ನಮ್ಮ ಏಳು ತಲೆಮಾರುಗಳು ಕೂತು ತಿಂದರೂ ಕರಗೋದಿಲ್ಲ ಅಂತ ಹೇಳ್ತೀವಿ ನೋಡಿ. ಅಂದರೆ ದುಡ್ಡು ಅಷ್ಟು ಬಂದು ಕುತ್ಕೊಂಡು ಬಿಡುತ್ತೆ ಅಂತಲ್ಲ ಅರ್ಥ, ಅಷ್ಟು ನೆಮ್ಮದಿಯಾಗಿ ನಾವು ಜೀವನವನ್ನು ಮಾಡ್ತೀವಿ. ಕಾಲ ಕಾಲಕ್ಕೂ ನಮಗೆ ಏನು ಬೇಕು ನೋಡಿ, ಏನು ಅವಶ್ಯಕತೆಗಳಿದೆ ನೋಡಿ, ಅದು ಎಲ್ಲವೂ ಪೂರೈಸ್ಕೊಳ್ಳೋದಕ್ಕೆ ತಾಯಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಎಲ್ರಿಗೂ ಕೂಡ ನೆಮ್ಮದಿ, ಆರೋಗ್ಯ ಅನ್ನೋದು ಸಿಗುತ್ತೆ. ಈ ಭಾಗ್ಯ ನಮಗೆ ಎಷ್ಟು ತುಂಬಾ ಬೇಕಾಗಿರುವಂಥ, ಬೆಲೆ ಕಟ್ಟಲಾಗದಂಥ ಒಂದು ವಿಚಾರ ಅಂತ ಹೇಳ್ಬಹುದು. ಇದನ್ನು ನೀವು ಕೇಳ್ಕೊಳ್ಳಿ. ಈ ರೀತಿ ಕೇಳಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಆಗ ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ನಮಗೆ ಸ್ಟಕ್ ಆಗಿರುತ್ತೆ ನಾಲ್ಕು ಕಡೆ ದುಡ್ಡು ಬರೋದಕ್ಕೆ ಮಾರ್ಗಗಳು ಗೊತ್ತಾಗುತ್ತೆ ಸ್ನೇಹಿತರೆ. ನಮ್ಮ ಕೈಯಾರನೇ ನಾವು ನಮಗೆ ಆ ಶಕ್ತಿ ಅನ್ನೋದು ದೇವರ ಅನುಗ್ರಹದಿಂದ ಸಿಗುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಧೈರ್ಯ ಅನ್ನೋದು ಬರುತ್ತೆ ನಮಗೆ. ಆಗ ತಾಯಿ ದಾರಿ ತೋರಿಸ್ತಾಳೆ, ಈ ದಾರಿಯಲ್ಲಿ ಹೋಗಿ ನಿಮಗೆ ಎಲ್ಲ ರೀತಿಯ ಆ ಕಷ್ಟಗಳನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೆ ಈ ಪರಿಹಾರಗಳು ಸಹಾಯ ಮಾಡುತ್ತೆ ಅನ್ನೋದು ಅರ್ಥ. ಇದನ್ನು ಮಾಡಿಕೊಂಡಾಗ ನಮಗೆ ಸಮಸ್ಯೆಗಳು ತಾನಾಗೇ ಹೋಗ್ಬಿಡುತ್ತೆ. ಈ ಇದನ್ನು ಮಾಡಿಕೊಂಡು ಮಾರನೇ ದಿನ ಅಥವಾ ನೀವು ಒಂದು ವಾರ ಕೂಡ ಇಡಬಹುದು. ಯಾಕೆ ಇದನ್ನು ಹಾಗೆ ಇಡಬೇಕು ಅಂದರೆ, ನಮ್ಮ ಮನೆಯಲ್ಲಿ ನೆಗೆಟಿವ್ ಇರುತ್ತಲ್ವ, ಅದನ್ನು ಏನಾದರೂ ಜಾಸ್ತಿ ಇದೆ, ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರೆ ಕಲ್ಲುಪ್ಪಿನ ಕಲ್ಲರು ನಾವು ಇಟ್ಟಿರುವಂಥ ಉಪ್ಪು ಆ ಒಂದು ಬೇರೆ ಕಲ್ಲರ್ಗೆ ತಿರುಗುತ್ತೆ, ಶೇಡ್ ಗೊತ್ತಾಗ್ಬಿಡುತ್ತೆ ನಮಗೆ, ತೇವ ಬರುತ್ತೆ. ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡಬಹುದು. ಕಲ್ಲರ್ ಚೇಂಜ್ ಆಗಿದೆ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಸಮಸ್ಯೆಗಳಿದೆ, ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದೆ ಅಂತಂದ್ಬಿಟ್ಟು ಒಂದು ವಾರ ಆದಮೇಲೆ ಕೂಡ ನೀವು ಅಥವಾ ಒಂದು ಐದು ದಿನ ಆದಮೇಲೆ ಕೂಡ ಇದನ್ನು ತೆಗಿಬಹುದು. ತೆಗೆದುಬಿಟ್ಟು ತುಳಿದೇ ಇರುವ ಕಡೆ ಹಾಕಿ, ನೀರಲ್ಲಿ ಹಾಕಿ, ಹರಿಯುವ ನೀರಲ್ಲಿ ಹಾಕಬಹುದು. ಈ ಥರ ಮಾಡಿಕೊಂಡ್ರೆ ಸಾಕು. ಇಷ್ಟು ಇರುವಂಥ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿ ದರಿದ್ರವನ್ನು ಮೊದಲು ದೂರ ಮಾಡುತ್ತೆ ಸ್ನೇಹಿತರೆ. ಇದಕ್ಕಿಂತ ನಮಗೆ ಇನ್ನೇನು ಬೇಕಾಗುತ್ತೆ? ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.